ಆನೇಕಲ್ ತಾಲೂಕಿನ ವಣಕನಹಳ್ಳಿ ಗ್ರಾಮದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೈತ್ರ ಬಾಬುರವರು ವಹಿಸಿದ್ದರು. ಇನ್ನು ಗ್ರಾಮಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಗ್ರಾಮಸಭೆಯಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಆರ್.ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಿಡಿಒ ಚಂದ್ರಪ್ಪ, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಜನ ವ್ಯಕ್ತಿಗಳಿಂದ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಗಣ್ಯ ವ್ಯಕ್ತಿಗಳಿಂದ ಉದ್ಘಾಟನಾ ಸಮಾರಂಭ.
ಪಂಚಾಯತಿ.
200, ಬಾಪೂಜಿ ಸೇವಾ ಕೇಂದ್ರ ಖಾತೆಯಿಂದ 7,37,000, ಬ್ಯಾಂಕ್ ಬಡ್ಡಿ 1,553, ಒಟ್ಟು ಜಮಾ 48,10,051 ರೂಪಾಯಿ. ಖರ್ಚಿನ ವಿವರ: ಸಿಬ್ಬಂದಿ ವೇತನ 18,19,522, ಗ್ರಾಮ ಪಂಚಾಯಿತಿ ಸಭೆ ಸಮಾರಂಭಗಳಿಗೆ ಪೆಂಡಲ್ ಅಳವಡಿಸಿದ ಬಾಪು.
ಎಲ್ಲ ಅಂಗನವಾಡಿಗಳಲ್ಲೂ ಶುರು ಮಾಡಬೇಕು ಅಂತೇಳಿ ಶುರು ಮಾಡಿದ್ದೀವಿ ಸರ್. ಈಗ ಆನೇಕಲ್ ತಾಲೂಕಲ್ಲಿ 20 ಕೇಂದ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್. ಫಸ್ಟ್ ಪ್ರಿಫರೆನ್ಸು ಯಾರು ಡಿಗ್ರಿ ಓದಿರುವಂಥ ಕಾರ್ಯಕರ್ತೆಯರಿದ್ರು ಅವ್ರಿಗೆ ಟ್ರೈನಿಂಗು ಕೊಟ್ಟು ಈಗ ಆಲ್ರೆಡಿ ಒಂದು ಕೇಂದ್ರನ ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೆಣಸಿಗಿನಹಳ್ಳಿಯಲ್ಲಿ ಡಿಗ್ರಿ ಆಗಿದೆ, ಆ ಕೇಂದ್ರನ ಆಯ್ಕೆ ಮಾಡ್ಕೊಂಡು ಈಗ ಶುರು ಮಾಡಿದ್ದೀವಿ ಸರ್. ಈಗ ಆಗಸ್ಟ್ 15ರಿಂದ ಚೂಡೇನಹಳ್ಳಿ ಒಬ್ಬರು ಡಿಗ್ರಿ ಆಗಿದೆ ಸರ್. ಈಗ ಆ ಕೇಂದ್ರನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಪ್ರಮುಖವಾಗಿ ಬೇಕಾಗಿರುವಂಥ ಫೆಸಿಲಿಟೀಸು ಎಲ್ಲ ಪಂಚಾಯತಿಯಲ್ಲೂ ಮಾಡಿಕೊಡ್ತಾ ಇದ್ದಾರೆ ಸರ್. ಹಂಗಾಗಿ ನಾನು ಇಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ 10 ಅಂಗನವಾಡಿ ಕೇಂದ್ರಗಳಿಗೆ ಆಲ್ಮೋಸ್ಟ್ ಆಲ್ ಎಲ್ಲೆಲ್ಲಿ ಜಾಗ ಇದೆ ಅಂತಲ್ಲಿ ಒಂದು ಚಿಕ್ಕದು ರೂಮ್ ವ್ಯವಸ್ಥೆ ಆದರೂ ಮಾಡಿಕೊಡಿ ಸರ್. ಮಕ್ಕಳಿಗೆ ಜಾಸ್ತಿ LKG UKGಗೆ ಪ್ರಾಮುಖ್ಯತೆ ಕೊಡಬೇಕಾಗಿರೋದ್ರಿಂದ ಈಗ ಮೆಣಸಿನಹಳ್ಳಿಯಲ್ಲಿ ಪಾರ್ಟಿಷನ್ ಮಾಡೋದು ನಡೆಯುತ್ತೆ ಸರ್. ಅದು ದೊಡ್ಡದಾಗಿದೆ ಕೇಂದ್ರ. ಅರ್ಧದಲ್ಲಿ ಪಾರ್ಟಿಷನ್ ಮಾಡಿದ್ರೆ ಇನ್ನು ಅರ್ಧ ಕೇಂದ್ರದಲ್ಲಿ ಮಕ್ಕಳು 3 to 4 ಮಕ್ಕಳು ಕೂತ್ಕೋಬೋದು, ಈ ಕಡೆ 4 to 6 ಮಕ್ಕಳು ಕೂತ್ಕೋಬೋದು. ಮತ್ತು ಸರ್ಕಾರದಿಂದನೇ ಅವ್ರಿಗೆ ಯೂನಿಫಾರ್ಮ್ಸು, ಬುಕ್ಸು, ಶೂಸು, ಬ್ಯಾಗ್ಸು ಎಲ್ಲ ಸಪ್ಲೈ ಮಾಡಿದೆ ಸರ್. ಆದರೆ 4 to 6 ಮಕ್ಕಳಿಗೆ ಮಾತ್ರ ಸಪ್ಲೈ ಮಾಡುತ್ತೆ ಅದು. ನಿಮ್ಮ ಪಂಚಾಯತಿ ವತಿಯಿಂದ 3 to 4 ಮಕ್ಕಳಿಗೂ ಆ ಕೇಂದ್ರ ವ್ಯಾಪ್ತಿಯಲ್ಲಿ ಎಷ್ಟಿದೆ ಅದಕ್ಕೆ ಆ ಪಂಚಾಯತಿ ಸದಸ್ಯರು ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ಮಕ್ಕಳು ಯೂನಿಕ್ ಆಗಿರ್ತಾರೆ. ಆ ಮಕ್ಕಳು ನಾವು ಇನ್ನ 4 ವರ್ಷ ಆಗಿಲ್ಲ, ಬೇರೆ ಕಲರ್ ಡ್ರೆಸ್ಸಲ್ಲಿ ಬರಬೇಕು, ಆ ರೀತಿ ಎಲ್ಲ ಇರುತ್ತೆ ಸರ್. ನಮ್ಮ ಇಲಾಖೆ ವತಿಯಿಂದ 4 to 6 ಮಕ್ಕಳಿಗೆ ವ್ಯವಸ್ಥೆ ಮಾಡಿದ್ದೀವಿ ಸರ್. ಚೇರ್ಸು ಈಗ ಬರ್ತಿದೆ ಸರ್, ಯೂನಿಫಾರ್ಮ್ ಆಲ್ರೆಡಿ ಬಂದಿದೆ, ಬುಕ್ಸ್ ಬಂದಿದೆ, LKG UKG books ಬಂದಿದೆ. ಕಾರ್ಯಕರ್ತೆಯರಿಗೂ ಟ್ರೈನ್ ಅಪ್ ಮಾಡಿ ಈಗ ಶಾಲೆ ಶುರು ಮಾಡಿದ್ದೀವಿ ಸರ್ ಮೆಣಸಿನಹಳ್ಳಿ ಮಾತ್ರ.
ಈಗ ಮತ್ತೆ ಆಗಸ್ಟ್ 15 ಕಳೆದ್ಮೇಲೆ ಎಲ್ಲಾ ಕೇಂದ್ರದಲ್ಲೂ ಶುರು ಮಾಡಬೇಕು ಅಂತಿದೆ ಸರ್. ಹಂಗಾಗಿ ಪಂಚಾಯತಿ ವತಿಯಿಂದ ಆದಷ್ಟು ನಮಗೆ ಎಲ್ಲಾ ಕೇಂದ್ರಗಳಿಗೂ ಸರ್ ಹೆಲ್ಪರ್ ಇರಲಿಲ್ಲ, ಈಗ ಹೆಲ್ಪರು ಅಲರ್ಟ್ ಆಗಿದ್ದಾರೆ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ 2 ಕೇಂದ್ರದಲ್ಲಿ ಹೆಲ್ಪರ್ ಇರಲಿಲ್ಲ, ಈಗ ತಾತ್ಕಾಲಿಕ ಪಟ್ಟಿ ಬಿಡುಗಡೆ ಆಗಿದೆ ಸರ್. ಈ ವಾರದಲ್ಲಿ ಅವರು ಸೆಲೆಕ್ಟ್ ಆಗಿದ್ದಾರೆ, ಅಲ್ಲಿಗೂ ಹೆಲ್ಪರ್ಸ್ ಬರ್ತಾರೆ. ನಾನು ತುಂಬಾ ದಿನದಿಂದ ಕೇಳ್ತಾ ಇದ್ದೆ ಹೆಲ್ಪರ್ಸ್ಗೆ ದುಡ್ಡು ಕೊಡಿ ಸರ್, ಪಂಚಾಯತಿ ವತಿಯಿಂದ ನನ್ನ ಆಯ್ಕೆ ಮಾಡಿ ಅಂತ. ಈಗ ನಮ್ಮ ಇಲಾಖೆ ವತಿಯಿಂದ
ಪಂಚಾಯತಿ ಲಿಸ್ಟ್ ಕೊಡಿ,
ಕಳಿಸಿದ್ದೀವಿ, TP ಕಳಿಸಿದ್ದೀವಿ ಸರ್.
ಆಯ್ತು ಕೊಡಿ. ನಾವು ಅದನ್ನ ಈ ತಾಲೂಕ್ ಪಂಚಾಯತಿಲಿ CEO EO ಸಾಹೇಬ್ರಿಗೆ ಹೇಳಿದ್ದಾರೆ. ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಈ ಸರಿ ಏನು ಬರುತ್ತೆ ಸ್ಟಾಂಪ್ ಡ್ಯೂಟಿನಲ್ಲಿ ಎಲ್ಲ ಅಂಗನವಾಡಿಗಳು ದುರಸ್ತಿ ಮಾಡೋದಕ್ಕೆ ಕ್ರಮ ವಹಿಸಿ ಅಂತ ಹೇಳೋರು. ಈ ಪಟ್ಟಿ ಕಳಿಸಿ.
ಈಗ ಹೇಳ್ತೀನಿ, ದುರಸ್ತಿ ದುರಸ್ತಿ ಅಂತ 2 ಸಲ 3 ಸಲ ಮಾಡಿ ಆಗಿದೆ. ಈಗ ಚೂಡನಹಳ್ಳಿ ಕಟ್ಟಡ, ಈಗ ಆ ಕಟ್ಟಡ ಹೊಸದಾಗಿ ಕಟ್ಟಲಿಲ್ಲ ಅಂದ್ರೆ ಮಕ್ಕಳಿರೋರು, ಈ ಮಳೆ ಬಂದ್ರೆ ಸುರಿತದೆ.
ಸರ್, ನಮ್ಮದೊಂದು ಡೆಮಾಲಿಷನ್.
ಅದು ನೀವು ಕಟ್ಟಡ ಹೇಳದಿರ ನೀವು ರಿಪೇರಿ ಈಗ ಪ್ರಪೋಸಲ್
ಪ್ರಪೋಸಲ್
ಕಳ್ಸಿದೀವಿ ಸರ್. ಕಟ್ಟಡಕ್ಕೆ ಡೆಮಾಲಿಸ್ಗೆ ಕೆಂಪು ಧ್ವಂಸನ ಕಳ್ಸಿಕೊಟ್ಟಿದೀವಿ ಸರ್.
ತೆಲುಗು 20 ವರ್ಷ ಆಗಿರ್ಬೇಕು ಅಂತ ಏನಿಲ್ಲ, 20 ವರ್ಷ
ಕೆಂಪು ಧ್ವಂಸಂದ್ರ ಇದು 4, ಇದು ಹೊಸ ಕಟ್ಟಡಕ್ಕೆ ನೀವು ಪ್ರಪೋಸಲ್ ಅವ್ರ ಇಲಾಖೆಗೆ ಕಳಿಸ್ಬೇಕು.
ಒಂದು ವರ್ಷದಿಂದ ಕಳಿಸಿದ್ದಾರೆ ಜಡ್ಪಿಗೆ.
ಕಳಿಸಿದೀವಿ ಸರ್.
ನಾಲ್ಕು.
ಹೊಸ ಕಟ್ಟಡ ಮಂಜೂರು ಮಾಡೋದು ಅವ್ರ ಇಲಾಖೆಯವರೇ, ಅವರೇ ಪ್ರಪೋಸಲ್ ಕಳಿಸ್ಬೇಕು ಸರ್ಕಾರಕ್ಕೆ. ಡೆಮಾಲೇಷನ್ ಮಾಡ್ಕೊಡ್ಸೋ ಜವಾಬ್ದಾರಿ ನಮ್ದು ಇಲ್ಲೇ ಇದ್ದಾರೆ ಖಾಸಗಿ. ಈಗ ಅವ್ರಿಗೆ ಹೊಸ ಜಾಗ ಕೊಡಬೇಕು, ಹೊಸ ಕಟ್ಟಡ ಬೇಕು.
ನೀವು ಗ್ರಾಮ ಸಭೆ ವಾರ್ಡ್ ಸಭೆಗೆ ಬಂದಾಗೂ ಬರ್ಸಿದ್ದೀನಿ ಅದನ್ನ.
ಈಗ ಅದನ್ನ ಆನೆಕಲ್ಲಿಂದ ಮೆಣಸಿನಹಳ್ಳಿಗೆ ಎಷ್ಟೊತ್ತಿಗೆ ಬೇಕಮ್ಮ? ಮಧ್ಯಾಹ್ನ 1 ಗಂಟೆಗೆ ಬರ್ಕೊಳ್ಳಿ. KSRTC ಇಲಾಖೆಗೆ
ಅಡುಗೆ ಮನೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಾರೆ. ಶಾಲೆ ಪೂರ ದುರಸ್ತಿ ಆಗ್ತದೆ. ಡೆಮೊಲೇಷನ್ ಮಾಡಿ ಹೊಸ
ಕಟ್ಟಡ.
ಇಲ್ಲ ಅಂತ ಒಂದು ಬೀದಿಗಿಲ್ಲ
ಸರ್, ಎರಡು ಬೀದಿಗಿಲ್ಲ, ಅವ್ರ ಬೀದಿಗಿಲ್ಲ, ಆಮೇಲೆ ಎರಡು ಬೀದಿಗಿಲ್ಲ. ರೀಸನ್ ಹೇಳ್ತೀನಿ ಕೇಳಿ. ಅಲ್ಲಿ
ಅವ್ರು ಹೇಳಿರ್ರಿ ಅವಕಾಶ
ಕೊಟ್ಟಿದ್ದೀರಿ ಸರ್. ತಿಂಗಳಿಗೊಂದೊಂದ್ ಕಿತ್ತ, ತಿಂಗಳಿಗೊಂದೊಂದ್ ಕಿತ್ತ 4 ಸರ್ತಿ ಕೊಟ್ಬಿಟ್ಟು ಹೋಗಿದ್ದೀರಿ. ಬಂದು ನೀರೇ ಇಲ್ಲ ಸ್ವಾಮಿ.
ಒಂದ್ ಬೀದಿಗೆ ಎಂಟು ನೋಡಿ ಆ ಅಜ್ಜಿನೇ ಅವರೇ ಕರ್ಕೊಂಡು ಹೋಗಿದ್ರು. ಎರಡು ಕ್ಯಾಮ್ರಾ ಬಿಟ್ಟು ಚೆಕ್ ಮಾಡ್ತೆ, ಅದಕ್ಕೊಂದು ಪಂಪು ಮೋಟರ್ ಬಿಟ್ಕೊಟ್ಟಿದ್ದೀನಿ. ಸುಮಾರು 1 ಅವರ್ ಓಡ್ತಾ ಇದೆ. ಇನ್ನೊಂದು ಇದ್ರಲ್ಲಿ ಕೂಡ ಚೆಕ್ ಮಾಡ್ತಿದ್ದೀವಿ, ಸ್ಕೂಲ್ ಮುಂದೆ ಇರೋದ್ರಲ್ಲಿ ಅದ್ರಲ್ಲಿ ನೀರಿದೆ, ಮೋಟರ್ ಎತ್ಸಿದ್ದೀನಿ, ಅದಕ್ಕೂ ಮೋಟರ್ ಬಿಡೋ ವ್ಯವಸ್ಥೆ ಮಾಡ್ತೀವಿ. 2 ಬೋರ್ ಎಕ್ಸ್ಟ್ರಾ ಬಿಡ್ತೀವಿ. ಹೌದು,
ನಿನ್ ಕರ್ಕೊಂಡು ಹೋದ್ರೆ ತಾನೆ ಎಲ್ಲಿ ನೀರ್ ಐತೆ ನೋಡ್ಸಮ್ಮ, ನಾನು ಪಂಪು ಮೋಟರ್ ಕಳ್ಸಿ ತಾನೆ ನಿರ್ಬಿಡಾಗಿತ್ತು ತಾನೆ. ಅವ್ರ 5 ಮನೆ ಬಿಟ್ಟೆ ನನ್ಗೊಂದು ನಿಮ್ಗೆ ಬಿಡಲ್ಲ. ಅವ್ರ ಆ ಕೆಲಸ,
ವಾಟರ್ ಮ್ಯಾನ್ ಕರೀರಿ, ವಣಕನಹಳ್ಳಿ ವಾಟರ್ ಮ್ಯಾನ್ ಕರೀರಿ.
ಈ ಕೆಲಸ
ಇಲ್ಲ.
ಶಿವರಾತ್ರಿ 2,000 ಆಗಿದೆ ನಮ್ಗೆ ನೀರು ಅಂತ. ವಾರಕ್ಕೆ 500 ರೂಪಾಯಿ ಕೊಡ್ಬೇಕು ನಾವು ಕೂಲಿ ಮಾಡ್ಕೊಂಡ್ಬಂದು ನೀರ್ಕ. ನೀರು ಔಷಧಿ ಚರಂಡಿ ಔಷಧಿ ಬೇಡ ಒಂದಲ್ಲಿಕ್ಕ ದುಡ್ಡು ಕೇಳಿದ್ರೆ ಊಟ ಕೇಳಿದ್ರೆ ನೀವನ ಬಂದ್ ನೋಡ್ರಿ ಊರಾಗ.
ಆಮೇಲೆ ನನಗೊಂದು ಕ್ಲಾರಿಫಿಕೇಶನ್ ಬೇಕು ಸರ್, ಜನದ ಮುಂದೆ. ಫೋರ್ತ್ ಮಂತ್ ಅಲ್ಲಿ ನಾನೊಂದು ಚರಂಡಿ ಕ್ಲೀನ್ ಮಾಡಿಸ್ದೆ. ರಾಜಪ್ಪ ಅವ್ರ ಮನೆಯಿಂದ ಅವ್ರ ಮನೆಗೆ ನೀರು ಹೋಗ್ತಾ ಇದೆ ಚರಂಡಿಯಿಂದ ಅಂದ್ಬಿಟ್ಟು. ಅವ್ರ ರಾಜಪ್ಪ ಅವ್ರ ಮನೆಯಿಂದ ಇದ್ರ ಬಸವೇಶ್ವರ ದೇವಸ್ಥಾನದವರೆಗೂ ಕ್ಲೀನ್ ಮಾಡಿಸ್ದೆ. ನೀವು ನನಗೆ ಏನಾದ್ರು ಬಿಲ್ ಕೊಟ್ಟಿದ್ದೀರಾ?
ಇಲ್ಲ.
ಏನಾದ್ರು ಬಿಲ್ ಸಬ್ಮಿಟ್ ಮಾಡಿದ್ದೀನಾ? ಮತ್ತೆ ಯಾಕೆ ಪಂಚಾಯತಿ ಅವ್ರು ಹೋಗ್ಬಿಟ್ಟು ನಾನು ಅದನ್ನ ಮಾಡಿಸ್ದೆ ಇದನ್ನ ಮಾಡಿಸ್ದೆ ಅಂತ ಹೇಳ್ತೀರಾ? ನಾನು ಮಾಡಿಸಿರೋ ಸ್ವಂತ.
ಅದಕ್ಕೆ ಎಲ್ಲ ಚೆಕ್ ಮಾಡಿದೀವಿ. ಚೆಕ್ ಮಾಡಿ ಎಲ್ಲ ವಾಟರ್ ತಗೊಂಡಿದೀವಿ. ಅದಕ್ಕೆ ಪೈಪ್ ಲೈನು ಎಲ್ಲ ಜಖಮ್ ಆಗ್ಬಿಟ್ಟಿದೆ. ಪೈಪ್ ಲೈನ್ ಹೊಸದಾಗಿ ಈಗ ಮಾಡ್ತಾವ್ರೆ.
ಅದು ಮಾಡ್ತಾ ಇರೋದು ಬೇರೆ ಮಾಡ್ತಾ ಇರೋದು.
ಹೊಸೂರಾಗ ನೀರಿಲ್ಲ, ಹೊಸೂರಾಗ ನೀರಿಲ್ಲ, ಹೊಸೂರಾಗ ಇಲ್ಲ.
ಮತ್ತೆ ಅವ್ರಿಗೆ ನೀರ್ ಬರ್ತಾ ಇಲ್ಲ ಅಂದ್ರೆ
ಅವರು ಅಷ್ಟೇ, ಇದು ಜಲ್ಜೀವನ್ ಮಾಡಿದ್ರು ಸರ್.
ಗೇಟ್ ಗೇಟ್ ವಾಲ್
ಜಲ್ಜೀವನ್ ಕೆಲಸ ಮಾಡ್ತಾ ಇದ್ರಲ್ಲ, ಪೈಪ್ಗಳು
ಅಜ್ಜಿ
ಎಲ್ಲ ಅವೆಲ್ಲ ವೆಲ್ಡಿಂಗ್ ಮಾಡ್ಬೇಕು. ಎಲ್ಲ ಇವತ್ತು ಬಂದಿದ್ದಾರೆ.
ಈಗ
ಒಂದ್ ನಿಮಿಷ ಇರ್ರಿ, ನಾನು ಹೇಳ್ತಾರೆ ನಾನು ನನ್ಗೆ ಇಲ್ಲಿ ಪೈಪ್ ಹಾಕಿದ್ರು ನೀನ್ ಕರ್ಕೊಂಡೋಗಿದ್ದೆ. ಇಲ್ಲಿ ನೀರ್ ಬೀಳಲ್ಲ ಅಂದ್ರ ಅವರು. ಶಿವಣ್ಣ ಏನಂದ, ಸೀರೆ ಹೋಗ್ತಾರೆ ಗೋಡೆ ಹೋಗ್ತಾರೆ ಅಂದ. ಎಲ್ಲಕ್ಕ ಬೇಕು ಕೆರೆಗ ನೀರು ಕುಂಟಾಗ ಇಲ್ಲಿ ಇಟ್ಕೊಂಡ್ ಇಲ್ಲ ಅಕ್ಕ.
ಇಲ್ಲ.
ಅವ್ನು ನಂಗೆ ಗಂಡ ಇಲ್ಲಿ ಇಸ್ಕೊತ ಹೋದ್ರೆ ನಮ್ಮ ಸುತ್ತ ನಮ್ಗೆ ಸಾಲ. ಅಲ್ಲಿಂದ ಹೋಗಿ
ಅವ್ರ ಮನೆ ತುಂಬಾ
3 ತಿಂಗಳಾಯ್ತು, 3 ತಿಂಗಳಾಯ್ತು ನೀರ್ ಬಂದು.
ಈಗ
ವಾರಕ್ಕೆ 500 ರೂಪಾಯಿ ಕೂಲಿ ಮಾಡ್ಕೊಂಡು ಬರ್ಬೇಕು.
ಈಗ 7 ಟೈಮ್ ಕೊಡಮ್ಮ, ಪೈಪ್ ಲೈನ್ ಸರಿ ಮಾಡಿಸಿ ಬಿಡಿಸ್ಕೊಡ್ತೀನಿ.
ಸ್ವಂತ ಯಾವ್ದು ಇಲ್ವಲ್ಲ, ಯಾವ್ದಿದೆ ಸ್ವಂತ ಮಾಡ್ರಿ, ಯಾವ್ದಿದೆ ಸ್ವಂತ ಮೋಟ್ರು?
ನಿನ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಯಾರಿಗೆ ಹೇಳ್ಬೇಕು? ಏನ್ ಸರ್ ಅದು?
ಅಲ್ಲಿ ಹೋಗಿ ಕೇಳಿದ್ರು ಸರ್, ಅಲ್ಲಿ ಲಾಸ್ಟಲ್ಲಿ ನೋಡ್ಬೋದಲ್ಲ ಸರ್.
ಏನ್ ಸರ್?
ಅಲ್ಲ, ಬೋರ್ ಹಾಕ್ಸಿರೋರು ಯಾರು?
ಬೋರ್ ಹಾಕ್ಸಿರೋದು ಪಂಚಾಯತಿನೇ.
ಪಂಚಾಯತಿ.
ಪಂಚಾಯತಿ.
ನೂರವೇ ಅಂತವು ಎಲ್ಲ ಮಾಡ್ತೀರೇನ್ರಿ ನೀವು? 100 ಜಾಗದಾಗ ಪೈಪ್ ಲೈನ್ ಹಾಕಿ ಎಲ್ರಿಗೂ ಬಿಡ್ತೀರಾ? ಸಬ್ಜೆಕ್ಟ್ ಅವ್ರು ಬೇಕು ಅಂತ ಮಾತಾಡ್ತಾರೆ, ಅದೆಲ್ಲ ಸಬ್ಜೆಕ್ಟ್. ಎಲ್ರಿಗೂ ನೀರ್ ಕೊಡ್ಬೇಕು.
ಕುಮಾರಣ್ಣ,
ಒಂದ್ ನಿಮಿಷ,
ಅದೆಲ್ಲ ಕೇಳ್ತಾರೆ.
ನಾನ್ ಮಾತಾಡ್ಮೇಲೆ ನೀನ್ ಮಾತಾಡು. ನಾನ್ ಮಾತಾಡ್ಮೇಲೆ ನೀನ್ ಮಾತಾಡು. ಈಗ ಸೀನಪ್ಪನು ಆಫೀಸ್ ಹತ್ರ ಒಂದು ಬೋರ್ವೆಲ್ ಐತೆ, ಅಲ್ಲಿ ಸುಮಾರು ಜನ ನೀರ್ ಹಿಡ್ಕೊಂತಾವ್ರೆ SC ಕಾಲೋನಿಯವರು. ಮತ್ತೆ ಸುಧಾಕರ್ ರೆಡ್ಡಿ ಮನೆ ಹತ್ರ ಒಂದು ಬೋರ್ವೆಲ್ ಅದೆ, ಅಲ್ಲಿ ಸುಮಾರು ಜನ ಲಕ್ಷಾಂತರ ರೂಪಾಯಿ ಹಾಕಿ ಕೊಟ್ಟಿದೀವಿ, ಅಲ್ಲಿ ನೀರ್ ಹಿಡಿತಾವ್ರೆ. ಮತ್ತೆ ಇಲ್ಲಿ ಮುನ್ರಾಮ್ ರೆಡ್ಡಿ ಮನೆ ಹತ್ರ ಒಂದು ಬೋರ್ವೆಲ್ ಅದೆ, ಅಲ್ಲಿ ಸುಮಾರು ಜನ ಪೈಪ್ ಹಾಕೊಂಡು ನೀರ್ ಹಿಡಿತಾವ್ರೆ ಸಂಬಂಧಪಟ್ಟವರು. ನನಗೆ ಎಲ್ಲೋ ಇರೋ ಲೈನ್ಗೆ ನೀರ್ ತಗೊಂಡು ಹೋಗಾಕು ಅಂದ್ರೆ ನೀರ್ ಬಿಡೋದಕ್ಕೆ ಪಂಚಾಯತ್ ಅವ್ರು ಬಿಡ್ಬೇಕು. ಪಾಪ ಪೈಪ್ ಹಾಕೊಂಡು ಸುಮಾರು ಜನ ನೀರ್ ಎಲ್ಲ ಕಡೆ ಇಟ್ಕೊಂತಾವ್ರೆ, ಎಲ್ಲರಿಗೂ ಸೌಲಭ್ಯ ಇದೆ, ಒಬ್ರಿಗೆ ಯಾರಿಗೋ ಇಲ್ಲ ಅಂತ ಅದನ್ನೆಲ್ಲ ಮಾತಾಡಕ್ ಆಗಲ್ಲ. ಅದು ಮಾಡುವಂತ ಕೆಲ್ಸನೂ ಅಲ್ಲ, ವಾಟರ್ ಮ್ಯಾನ್ ಮಾಡುವಂತ ಕೆಲ್ಸನೂ ಅಲ್ಲ.
ಒಬ್ರಿಗೆ ಇಬ್ರಿಗೆ ಎಲ್ಲ ಆಗಲ್ಲ. ಎಲ್ಲಾ ಬೋರ್ವೆಲ್ ಹತ್ರನು ಸುಮಾರು 50ರಿಂದ 60 ಸಂಸಾರಗಳು ನೀರ್ ಹಿಡ್ಕೊಂತಾವ್ರೆ. ಶ್ರೀನಿವಾಸ್ ಮನೆ ಹತ್ರ SC ಕಾಲೋನಿಗೆ ನೀರ್ ಹೋಗಲ್ಲ, ಅಲ್ಲೆಲ್ಲ SC colony ಅವ್ರು ಹಿಡ್ಕೊಂತಾರೆ. ಸುಧಾಕರ್ ಮನೆ ಹತ್ರ ಎಲ್ಲರೂ ಅಲ್ಲಿ ನೀರಿಲ್ಲ, ಅಲ್ಲಿ ಹಿಡ್ಕೊಂತಾರೆ. ಮುನ್ರಾಮ್ ರೆಡ್ಡಿ ಮನೆ ಹತ್ರ ಎಲ್ಲ ನಮ್ ಕಡೆಯವರೆಲ್ಲಾನು ಅಲ್ಲಿ ಹಿಡ್ಕೊಂತಾರೆ. ಇವ್ರಿಗೆ ಬೇಕು ಅಂದ್ರೆ ಇನ್ನೊಂದು ಬೋರ್ವೆಲ್ ಹಾಕ್ಸಿ ನೀರ್ ಬಿಡ್ರಿ, ಅದ್ರಾಗ ಸಬ್ಜೆಕ್ಟ್ ಇಲ್ಲ. ಬಟ್ ಎಲ್ಲೂ ಕೂಡ ಅವರು ನಮ್ ಬೋರ್ವೆಲ್ ನಾವ್ ಯಾರಿಗೂ ನೀರ್ ಬಿಡಲ್ಲ ಅಂತ ಹೇಳ್ತಾ ಇಲ್ಲ.
ಒಂದ್ ನಿಮಿಷ ಸನತ್ ಕುಮಾರ್ ಅವರು.
ಸುಮ್ನೆ ಇರಿ, ನಾನ್ ಹೇಳ್ಬಿಡ್ತೀನಿ, ನಾನ್ ಹೇಳಿದ್ಮೇಲೆ ಹೇಳ್ರಿ, ನಾನ್ ಹೇಳಿದ್ಮೇಲೆ ಹೇಳ್ರಿ.
ಅಲ್ಲ ಅಲ್ಲ, ನಿನ್ನಂಗೆ ಬಾಯಿ ಇರೋರು ಸಾಕ.
ಬೇಕು ತಾನೆ. ಈಗ ಏನ್ ನಾವು ಜಲ್ ಜೀವನ್ ಮಿಷನ್ ನೀರ್ ಬರ್ತಾ ಐತಲ್ಲ, ಈಗ ರಾಮ ಇವ್ರ ಮನೆ ಮುಂದೆ ಒಂದು ಅಲ್ಲಿ ಸ್ಕೂಲ್ ಹತ್ರ ಒಂದು ಬೋರ್ವೆಲ್ ನೀರ್ ಸದಾ ಹೋಗ್ತಾ ಇರ್ತದೆ ಕಾಲುವೆಯಲ್ಲಿ. ನೀವು ನೋಡಿ ಇರಮ್ಮ, 24 ಗಂಟೆ ನೀರ್ ಹೋಗ್ತಾ ಇರ್ತದೆ ಅಲ್ಲಿ.
ತುಂಬಾತದೆ ಬಂದ್ ನಿಂತೋಗ್ತದೆ ನೋಡಿ.
ಆ ಇದು ತುಂಬಿ ಆಚೆಗೆ ಆ ಲೈನ್ ಮಾಡಿ ಇವ್ರಿಗೂ ಅಲ್ಲಿಗೆ ಸುಮಾರು ಒಂದು 25 ಮೀಟರ್ ಐತೆ, ಆ ನೀರ್ ಕೊಡ್ರಿ. ಯಾರೋ ಒಬ್ರನ್ನ ಗುರಿ ಮಾಡಿ ಹೇಳೋದು ಅದು ಸರಿಯಲ್ಲ. ಎಲ್ಲಾರ್ಗು ನೀರ್ ಬೇಕು, ಎಲ್ಲಾ ಬೋರ್ವೆಲ್ ಸರಿ ಮಾಡಿ ನೀರ್ ಬಿಟ್ರೆ ತೊಂದ್ರೆ ಇಲ್ಲ.
ತಿಂಗಳಿಂದ ನೀರು ಬರ್ತದೆ.
ಶಿವಣ್ಣ ಮನೆ ಅಥವಾ ಸುಧಾಕರ್ನ ಮನೆ ಇವ್ರ ಮನೆ ಅಂತ ಅಲ್ಲ, ಎಲ್ರಿಗೂ ನೀರ್ ಕೊಡ್ಬೇಕು.
ಒಳಗಡೆ ಮಾತಾಡ್ಕೊಂಡು ಮಾತಾಡ್ಲಿ ಇರು, ಮಾತಾಡ್ಲಿ ಅವರು ಒಬ್ರು ಮಾತಾಡ್ತಾರೆ, ಒಬ್ಬೊಬ್ರು ಮಾತಾಡ್ತಾರೆ.
ಆದ್ರೆ ಪಂಚಾಯತಿನ ಈ ಜಲ್ ಜೀವನ್ ಮಿಷನ್ ನೀವು ಬೋರ್ವೆಲ್ ಹಾಕ್ಸಿದಿರಲ್ಲ, ಈಗ ಓವರ್ ಟೈಮ್ ನೀರ್ ಬರ್ತಾ ಅದಲ್ಲ, ಈಗ ಈ ನೀರನ್ ಬಿಡ್ರಿ.
ಕಳಿಸಿ ಸರ್, ನೀವು ಸ್ಪಾಟ್ಗೆ ಹೋಗಿ ಅದೇನೋ ನೋಡಿ ಸೆಟ್ ಮಾಡ್ರಿ ಸರ್.
ಈ ನೀರನ್ ಬಿಟ್ಬಿಟ್ಟು ವಾಟರ್ ಮ್ಯಾನ್ ಹೇಳ್ಬಿಟ್ಟು ಇಲ್ಲಿ ಕಟ್ ಮಾಡ್ರಿ. ಎಲ್ಲಿ ಈ ಕಡೆ ಒಂದು ರೋಡ್ ಹೋಗ್ತದೆ ಚಂದ್ರರೆಡ್ಡಿ ಮನೆ ಕಡೆ, ಅಲ್ಲಿಗೆ ಒಂದು ಪೈಪ್ ಲೈನ್ ಕೊಟ್ರೆ ಸೀದಾ ಅವ್ರ ಮನೆ ಲೈನ್ ಗಂಟ ಹೋಗ್ತದೆ, ಬೇಕಾದಷ್ಟು ನೀರೈತೆ, ಬಿಡ್ಬೋದು. ಅದನ್ನ ಮಾಡ್ರಿ. ಸುಮ್ನೆ ಒಬ್ಬರ ಮೇಲೆ ಹೇಳಿ ಅದ್ ಹಂಗೆ ಇದು ಹಿಂಗೆ ಅಂತ ಬ್ಲೇಮ್ ಮಾಡಕ್ ಹೋಗ್ಬೇಡ್ರಿ. ಅಷ್ಟೇ ನೀರಿನ ವ್ಯವಸ್ಥೆ.
ಅವರು ಅಥವಾ ಇವರು ಯಾರೋ ವಾಟರ್ ಮ್ಯಾನ್ಗಳನ್ನೆಲ್ಲ ಬಿಟ್ಟುಬಿಡಿ. ಇಂಜಿನಿಯರ್ ಇದ್ದಾರೆ, ನೀವು ಕರ್ಕೊಳ್ಳಿ, ಏನ್ ಮಾಡ್ಬೋದು ಅಂತೇಳಿ ನೋಡ್ಬಿಟ್ಟು ನೀವಿಬ್ರು ತೀರ್ಮಾನ ಮಾಡಿ ಹೆಂಗ್ ನೀರ್ ಕೊಡ್ಬೋದು ಊರಿಗೆ ಅಂತೇಳಿ ತೀರ್ಮಾನ ಮಾಡಿ ನೀರ್ ಕೊಡಿ.
ಕೊಡಿ ಕೊಡಿ. ನಾವು
ಸರಿ ಆಯ್ತು.
ಇವ್ರನ್ನ ತಗೊಳ್ಳಿ,
ಈಗ
3 ತಿಂಗಳು 3 ಎಲ್ಲ ಯಾಕದ ನೀರು ಮುಟ್ಟಕ್ಕೆ.
ಒಪಿನಿಯನ್ ತಗೊಳ್ಳಿ, ಏನ್ ಮಾಡಿದ್ರೆ ಸರ್ ಹೋಗ್ತದೆ.
ಪಿ ಗೊಲ್ಲಹಳ್ಳಿ ಗ್ರಾಮಗಳು ಇದನ್ನ BRS ಮಾಡಲು ಸಾಧ್ಯ ಆಗದೇ ಇರುವುದರಿಂದ ಗ್ರಾಮಗಳು ಸೇರ್ಪಡೆ ಮಾಡುವ ಬಗ್ಗೆ ಸರ್ಕಾರದ ಆದೇಶದ ಸಂಖ್ಯೆ 2019 2021ರಲ್ಲಿ ಲೆಟರ್ ಕೊಟ್ಟಿದ್ದಾರೆ. ಯಾರಿಗೆ? ತಾಲೂಕ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿಗೆ. ಅದು ಮೇಲೆ ಎಲ್ಲೋ ಇದಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಎಲ್ಲಿಗೋ ಹೋಗ್ಬೇಕಂತೆ. 21ರಿಂದ ಕೂಡ ಇದುವರೆಗೂ ಏನು ಕೆಲಸ ಆಗ್ಲಿಲ್ಲ. ಕಾಳ್ನಾಕ್ನಹಳ್ಳಿಯವರು ಯಾವುದೇ ಮನೆ ಖಾತೆ ಮಾಡಬೇಕಾದ್ರೆ ವಣಕನಹಳ್ಳಿಯಲ್ಲಿ ಲೆಡ್ಜರ್ ಇರೋದ್ರಿಂದ ಕಾಳ್ನಾಕ್ನಹಳ್ಳಿಯಲ್ಲಿ ಇಲ್ಲ ಅಂತಾರೆ. ಗೊಲ್ಲಹಳ್ಳಿಯವರು ಕೂಡ ಅದೇನೆ, ಬಿದ್ರಕಾಡಲ್ಲಿ ಕೂಡ ಅದೇನೆ. ಇದನ್ನ ಕಂಟಿನ್ಯೂಸ್ ಆಗಿ ಸುಮಾರು ವರ್ಷಗಳಿಂದ ಹಿಂಗೆ ಹೋಗ್ತಾ ಇದೆ. ಇವತ್ತು ಅವರವ್ರ ಜಮೀನುಗಳನ್ನ ಅವರವರು ವಿಭಾಗ ಮಾಡೋದು, ಮಾರಾಟ ಮಾಡೋದು, ಕೊಳ್ಳೋದು, ಒಂದು ಗ್ರಾಮ ಅಂದ್ರೆ ಇದೇ ಇರ್ತದೆ. ಏನ್ ಮಾಡಕ್ ಹೋದ್ರು ಸರ್ವೆ ನಾವಿಲ್ಲಿ ಕಟ್ತೀವಿ, ಸರ್ವೆ ಅವ್ರು ಬಂದ ತಕ್ಷಣ ಇದು ಗ್ರಾಮ ಠಾಣ ಸರ್ವೆ ನಂಬರು ಗ್ರಾಮ ಠಾಣ ಮಾಡಕ್ ಬರಲ್ಲ ಅಂತ ಸುಮಾರು 1000 ರೂಪಾಯಿಗಳು ಕಟ್ಸ್ಕೊಂತಾರೆ, ಕೆಲಸ ಆಗಲ್ಲ. ಮತ್ತೆ ನಾವು ಪಂಚಾಯತಿಗೆ ಬಂದ್ರೆ ಪಂಚಾಯತಿಯಲ್ಲಿ ಹೊಸ ಒಂದು ಕಾನೂನು ಇದೆ, 11B ಮಾಡ್ಬೇಕು ಅಂತ. 11B ಮಾಡೋಕೆ ಏನೇನ್ ದಾಖಲೆಗಳು ಬೇಕು ಆ ದಾಖಲೆಗಳೆಲ್ಲ ಕೊಡ್ಬೇಕು, 11B ಮಾಡ್ಕೊಡ್ಬೇಕು ಇವರು. ಇವ್ರು ಎಲ್ಲ ಆದ್ಮೇಲೆ ಇವು ಹತ್ರ ತಗೊಂಡು ಹೋದ್ವಿ ನಾವು ಮೊನ್ನೆ ಒಂದು 4-5 ಮನೇನ. ಇವ ಏನ್ ಹೇಳ್ತಾರೆ, ಇಲ್ಲಪ್ಪ ಇದು ಕಾಳ್ನಾಕ್ನಹಳ್ಳಿ ಲಿಸ್ಟ್ ಅಲ್ಲಿ ಇಲ್ಲ, ನಿಮ್ಮ ಪಂಚತಂತ್ರದಲ್ಲಿ ಇಲ್ಲ. ಕಾಳ್ನಾಕ್ನಹಳ್ಳಿ ಅಂತ ಮಾಡಿದ ನಂತರನೇ ಇದನ್ನ ಮಾಡಕ್ಕಾಗೋದು ಅಂತಾರೆ. ಸೊ ಇವ್ರು ಮಾಡೋದು ಯಾವಾಗ, ಇವ್ರು ಮಾಡಿಸ್ಕೊಳ್ಳೋದು ಯಾವಾಗ, ಗ್ರಾಮನ ಅಭಿವೃದ್ಧಿ ಮಾಡ್ಕೊಳ್ಳೋದು ಯಾವಾಗ, ಗ್ರಾಮದಾಗ ಅಣ್ತಮ್ಮಂದ್ರಿಗೆ ಹಂಚೋದು ಯಾವಾಗ, ಅವ್ರು ಈ ಖಾತೆ ಅಥವಾ ಲೋನು ಇನ್ನೊಂದ ಮತ್ತೊಂದು ಮಾಡ್ಕೊಳ್ಳೋದು ಯಾವಾಗ? ಯಾಕೆ ನೀವು ಮಾಡ್ತಾ ಇಲ್ಲ? ಪಂಚಾಯತಿ PDO ಇದಕ್ಕೆ ಉತ್ತರ ಕೊಡ್ಬೇಕು. ಏನ್ ಸಮಸ್ಯೆ, ಏನ್ ತೊಂದ್ರೆ? 10 ವರ್ಷದಿಂದ ಹಿಂಗೆ ಬರ್ತಾ ಇದೆ. ನೀವು PDO ಅಂದ್ರೆ ಬರೀ ದುಡ್ಡು ಸಂಪಾದನೆ ಮಾಡ್ಕೊಂಡು ಹೋಗೋದಲ್ಲ, ಗ್ರಾಮಗಳಲ್ಲಿ ಸಮಸ್ಯೆ ನೋಡ್ಬೇಕು. ಯಾವ ಗ್ರಾಮ ಏನಾಗಿದೆ, ಯಾಕೆ ಹಿಂಗ್ ಆಗ್ತಾ ಇದೆ, ಇದಕ್ಕೆ ಏನ್ ಮಾಡ್ಬೇಕು, ನಾವು ಸಂಬಂಧಪಟ್ಟಂಗೆ ಪಂಚಾಯತಿಯಿಂದ ನಾವು ಲೆಟರ್ ಎಲ್ಲಿಗೆ ಮೂವ್ ಮಾಡ್ಬೇಕು, ತಾಲೂಕ್ ಪಂಚಾಯತಿನ, ಜಿಲ್ಲಾ ಪಂಚಾಯತಿನ, ಮತ್ತೆ ಅದಕ್ ಮೇಲೆನ? ಒಬ್ರು ಹೋಗಲ್ಲ, ಯಾವ PDOನು ಹೋಗಲ್ಲ, ಇದುವರೆಗೂ ಯಾವ PDO ಹೋಗಲೇ ಇಲ್ಲ, ಹೋಗೋದು ಇಲ್ಲ, ಅವ್ರಿಗೆ ಬೇಕಾಗೂ ಇಲ್ಲ. ಸಮಸ್ಯೆ ಯಾರ್ದು? ಸಾರ್ವಜನಿಕರ ಸಮಸ್ಯೆ. ಈ ಸಮಸ್ಯೆಯನ್ನು ಪರಿಹಾರ ಮಾಡೋದು ಯಾರು? ನಮ್ ಗ್ರಾಮ ಸಭೆ ಮಾಡ್ಬೇಕು ಅಥವಾ ನಮ್ ಗ್ರಾಮ ಪಂಚಾಯತಿ ಮಾಡ್ಬೇಕು. ನಮ್ ಗ್ರಾಮ ಪಂಚಾಯತಿ ಅವ್ರು ಲೆಟರ್ ಮಾಡ್ಕೊಟ್ಟವ್ರೆ, ಈ ರೀತಿ ತೊಂದರೆ ಆಗಿದೆ, ಇದನ್ನ ಏನು ಮಾಡಕ್ ಆಗ್ತಾ ಇಲ್ಲ ನಾವು ಅಂತ. ನಿನ್ನೆ EO ಸಾಹೇಬ್ರು ಏನ್ ಹೇಳ್ತಾರೆ, ಇದಕ್ಕೆ ನೀವು ಒಂದು ಇದನ್ನ ತಗೊಂಬಂದ್ರಿ, ಗೆಸ್ಟೆಡ್ ನೋಟಿಫಿಕೇಶನ್ ತಗೊಂಬನ್ರಿ ಅಂತಾರೆ. ಗೆಸ್ಟೆಡ್ ನೋಟಿಫಿಕೇಶನ್ ತಗೊಂಡ್ರೆ ಕಂಪ್ಲೀಟ್ ವಣಕನಹಳ್ಳಿ, ಕಾಳ್ನಾಕ್ನಹಳ್ಳಿ, ಬಿದರ್ಕಾಡಹಳ್ಳಿ ಎಲ್ಲ ಕೂಡ ಗೆಜೆಟ್ ಅಲ್ಲಿ ಇದೆ. ಸೊ ಅದನ್ನ ಅನ್ವಯಿಸ್ಕೊಂಡು ಇವ್ರು ಖಾತೆ ಮಾಡ್ಬೋದು, ನಮ್ PDOನೇ ಮಾಡ್ಬೋದು. ಇದು ಯಾವುದು ಕಳತನದ ಗ್ರಾಮಗಳಲ್ಲ, ಸಾರ್ವಜನಿಕರು ಇರೋ ಅಂತ ಗ್ರಾಮಗಳು. ಈ ಗ್ರಾಮಗಳನ್ನ ಏನೋ ಅನ್ವಯಿಸ್ಕೊಂಡು ಸಾರ್ವಜನಿಕರಿಗೆ ತಕ್ಕ ಮಟ್ಟಂತೆ ಅವ್ರ ಖಾತೆ.
ಸುರ್ಜಾಕ್ನಹಳ್ಳಿಲೂ ಹಂಗಾಗಿದೆ.
ಹೌದು,
ಸುರ್ಜಾಕ್ನಹಳ್ಳಿ ಪಂಚಾಯತಿಲಿ ಬೋಡ್ರಹಳ್ಳಿ ಗ್ರಾಮ ಇದೆಯಲ್ಲ, ಬೋಡ್ರಹಳ್ಳಿ ವೆಂಕಟೇಶ್ವರ ಇದೆಯಲ್ಲ, ಅವೆರಡೂ ಸೇರಿಲ್ಲ.
ಸುರ್ಜಾಕ್ನಹಳ್ಳಿ ಕಳ್ಸಿದ್ದಾರೆ, ನಾವು ನೋಡಿದ್ವಿ ತಾಲೂಕ್ ಪಂಚಾಯತಿಯಲ್ಲಿ ಲೆಟರ್ ಕಳ್ಸಿದ್ದಾರೆ.
ಅದು ಬೇಚಾರಕ್ಕಂತ ಬಂದ್ಬಿಟ್ಟಿದೆ.
ಹೌದು,
ಅದನ್ನು ಅವರು ಗೆಜೆಟ್ ನೋಟಿಫಿಕೇಶನ್ ಆಗಿರುತ್ತೆ ನೀವು ಹೇಳ್ದಂಗೆ ತಗೊಂಬಂದು EO ಇಂದ ರೆಕಮೆಂಡೇಶನ್ ಕಳಿಸ್ಬೇಕು DC ಅವರಿಗೆ. ಅವರು ಸರ್ಕಾರದ ರೆವಿನ್ಯೂ ಸೆಕ್ರೆಟರಿಗೆ ಹೋಗುತ್ತೆ, ಆರ್ಡರ್ ಮಾಡಿಕೊಡ್ತಾರೆ.
ಹೌದು ಹೌದು, ಇಷ್ಟು ಮಾಡೋದು ಯಾರು?
ಇಷ್ಟೇ ಇರೋದಲ್ಲಿ. ಅದೇನಂದ್ರೆ ಫಾಲೋ ಅಪ್ ಮಾಡಬೇಕು, PDO ಮಾಡಬೇಕು.
PDO ಗಮನ ಬೇಕು ತಾನೆ ಇದ್ರ ಮೇಲೆ.
ಈಗ ಗ್ರಾಮ ಪಂಚಾಯತಿ ಏನು ಗ್ರಾಮಗಳು ಬರುತ್ತೆ, ಪಂಚಾಯತಿಗೆ ಬರೋದು. ಅದೀಗ PDO ಅವರು ಹೇಳ್ತಾರಲ್ಲ,
ಅಲ್ಲ, ಈ PDO ಹೇಳ್ತಾ ಇಲ್ಲ ನಾನು.
ಅಲ್ಲ ಮಾಡ್ಬೇಕಾಯ್ತು.
10 ವರ್ಷದಿಂದ 20 ವರ್ಷದಿಂದ PDO ಕಂದಾಯ ವಸೂಲಿ ಮಾಡ್ತಾರೆ.
ಹೌದೌದು.
ಕಂದಾಯ ಒಂದೊಂದಕ್ಕೂ ನೋಡ್ರಿ, ಇಲ್ಲ ಕಂದಾಯ ಬಗ್ಗೆ ಗಮನ ತಗೊಂತಾ
ನಾವು ಕೇಳ್ತಾ
ಯಾಕಮ್ಮ ಕೇಳ್ತಾ ಇಲ್ಲ?
ಇಲ್ಲ, ಮಾಡ್ಬೇಕು.
ಅಲ್ಲಮ್ಮ,
ಕೇಳ್ತೀವಿ.
ಇದನ್ನ ಮಾಡೋದಕ್ಕೆ ತಮ್ಮ ಕಡೆಯಿಂದ ಏನಾದ್ರು ಒಂದು ಶಿಫಾರಸ್ ಲೆಟರ್ EO ಕೊಡ್ಬೇಕು, PDO
2 ವರ್ಷ ಆಯ್ತು ನಾನು ಕಟ್ಟೆ ಹೊಡೆದಾಕವ್ರೆ ಸುಮಾರು ಒಂದು ಫೋಟೋಗಳು ಕೊಟ್ಟಿದ್ದೀನಿ, ಮಾಡಿಲ್ಲಲ್ಲಮ್ಮ.
ಈಗ ನಮ್ದು
guidelines ಕೊಡ್ಬೇಕು.
ಮಾಡಿಲ್ಲ ಇನ್ನ ನೀವ್ ಯಾವಾಗ ಮಾಡೋದನ್ನ?
ಇರಿ ಯಜಮಾನ್ರೆ,
ಅದು NRG
ಯಾವಾಗ ಮಾಡ್ತೀಯ? 2 ವರ್ಷ ಆಯ್ತು, ನೀನೇ ಉಪಾಧ್ಯಕ್ಷ ಆಗಿದ್ದೆ, ಆವಾಗೂ ಕೊಟ್ಟಿದ್ದೀನಿ, ಇವಾಗ ಅಧ್ಯಕ್ಷರಾಗಿದ್ದೀಯ.
ಇಲ್ಲ, ಇವಾಗ NRG ಕೆಲಸ ಆಗ್ತಿದ್ಯಪ್ಪ.
ನೀನ್ ಮಾಡೋದು ಯಾವಾಗ? ನೀನು ಅಲ್ಲಿ ನೀರು ಹೊಡ್ಕೊಳ್ಳೋದು, ಮಳೆ ನೀರು ಬಂದು ನಿಂತಿದ್ರೆ ಬೇಸಿಗೆ ಒಳಗೆ ಕುರಿ ದನ ನೀರು ಕುಡಿತವೆ ಅಥವಾ ಕಟ್ಟೆ ಹೊಡೆದಾಕ್ಬಿಟ್ನ. ನೀನ್ ಮಾಡೋದು ಯಾವಾಗ? ನೀನ್ ಮಾಡ್ಸೋದು ಯಾವಾಗ? ಅದನ್ನ ಯಾವಾಗ ಮಾಡ್ತಿದ್ದ? ನಿನ್ಗೆ ಕೊಟ್ಟಿದ್ದೀನಿ, ಫೋಟೋ ತೆಗೆಸ್ಕೊಟ್ಟಿದ್ದೀನಿ. ಏನ್ ಮಾಡ್ತಾ ಇದ್ದಮ್ಮ?
ಕಿತ್ತಾಕ ಕಟ್ಟೆ ಕಿತ್ತಾಕ ನೀವೇನ್ ಮಾಡ್ತಾ ಇದ್ರಿ?
ಹೇಳಿ ನೀನ್ ಸ್ವಲ್ಪ ಕಿತ್ತಾಕೋ ಕಳ್ರಿ. ಅಲ್ಲಮ್ಮ, ಕಳ್ತನ ಮಾಡೋದು ಕಾವಲಿಬೇಕಂದ್ರೆ ನಾವು ಕಳ್ತನ.
ಸಾರ್ವಜನಿಕರು.
ಇದಕ್ಕೇನು ಸರ್, ಇದು ಮೂರನೇ ಗ್ರಾಮ ಸಭೆಯಲ್ಲಿ ಮಾತಾಡ್ತಾ ಇದ್ದೀನಿ ನಾನು. ಮತ್ತೆ
ಈಗ ಅದನ್ನೇ ಇದು ಪ್ರಸ್ತಾವನೆ ನಾನು ಬಿಲ್ ಮಾಡಿಕೊಟ್ಟು DC ಅವ್ರಿಗೆ ಕಳಿಸಿದ್ರು.
ಹೌದು. ಹೌದು, DC ಆಫೀಸಲ್ಲಿ ಏನು ಮಾಡೋದು ಅಂತ ಇದು ಪಂಚಾಯತಿನ ಕೊಡಬೇಕು, ನಾವು ಕೊಡೋಕೆ ಬರಲ್ಲ ಅಂತ ವಾಪಸ್ ಹಾಕಿದ್ರು.
ಏನೋ ರೈಟಿಂಗಲ್ಲಿ ಕೊಟ್ಟವ್ರ ಅವರು DC ಆಫೀಸಿಂದ?
ಹಾಂ, DC ಆಫೀಸಲ್ಲಿ ರೈಟಿಂಗಲ್ಲಿ ಇಲ್ಲಿಗೆ ಕಳಿಸಿದ್ರು ಪಂಚಾಯತಿಗೆ. ಇಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ರೆಗ್ಯುಲರ್ PDO ಇಲ್ಲ. ಯಾವಾಗೋ ಬರ್ತಾರೆ, ಎರಡು ದೋಣಿಯಲ್ಲಿ ಖಾಲಿ ಇಟ್ಟಿರ್ತಾರೆ. ಯಾವ ದೋಣಿ ಫಾಸ್ಟಾಗಿ ಹೋದ್ರೆ ಆ ದೋಣಿ ಖಾಲಿ ತಿಕ್ಬಿಟ್ಟು ಹೋಗ್ತಾ ಇರ್ತಾರೆ PDO ಮುಂದಕ್ಕೆ, ಇಲ್ಲಿ ಇರಲ್ಲ. ಈಗ ಕುಮಾರ್ ಹೇಳಿದ ಕೆಲಸನೂ ಯಾರು ಮಾಡಲ್ಲ ಇಲ್ಲಿ. ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ನಮ್ಮ PDO ಸಂಬಂಧರು ಇಲ್ಲಿ ಎರಡು ಕಡೆ ಇದ್ದಾರೆ. ಯಾರಾದರೂ ಇಲ್ಲಿ ರೆಗ್ಯುಲರ್ PDO ಇದ್ರೆ ಏನಾದರೂ ಒಂದು ಕೆಲಸ ಮಾಡ್ಬೋದು. ಎರಡು ಕಡೆ ಇರೋವಾಗ ಏನು ಮಾಡ್ತಾರೆ, ಅಲ್ಲಿ ಒತ್ತಡ ಬಂದ ತಕ್ಷಣ ಇಲ್ಲಿನ ಕೆಲಸ ಮರ್ತೋಗಿರ್ತಾರೆ ಅವ್ರು, ಅಲ್ಲಿ ಹೋಗ್ತಾರೆ. ಅವರು ಇದು ಸಂಬಂಧ ರೆಗ್ಯುಲರ್ ಅಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಾರೆ. ಇಲ್ಲಿ ತಾತ್ಕಾಲಿಕ ಇದು, ಇದರಿಂದ ಕೆಲಸ ಆಗ್ತಾ ಇಲ್ಲ. ಇದರಲ್ಲಿ ನಾವು ಅನುಭವಿಸಿ ಅನುಭವಿಸಿ ಸಾಕಾಗಿದೆ. ಇದಕ್ಕೆ ನಮಗೆ ಯಾರ ಹತ್ರ ಹೋಗ್ಬೇಕು, ಏನು ಮಾಡಬೇಕು ಹೇಳಿ. ನಿಯಮಾನುಸಾರ, ಸರ್ಕಾರದ ನಿಯಮಾನುಸಾರ ಏನೇನು ಮಾಡಬೇಕೋ ಎಲ್ಲ ಮಾಡಿ ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ಪಂಚಾಯತಿಗೂ ಬಿಲ್ ಕೊಟ್ಬಿಟ್ಟಿದ್ದೀನಿ. ಬಿಲ್ಲೆಲ್ಲ ಪಂಚಾಯತಿಗೆ ನಾನು ಸಬ್ಮಿಟ್ ಮಾಡಿದ್ದೀನಿ. ಇದುವರೆಗೂ ನಮಗೆ ದುಡ್ಡು ಬಂದಿಲ್ಲ.
ನಂತರ ರೈತರಿಗೆ ಕೃಷಿ ತಾಂತ್ರಿಕ ಸಲಹೆ, ರೈತ ಸಂಪರ್ಕ ಕೇಂದ್ರ ಅಂತ ಹೋಬಳಿಗೊಂದೊಂದು ಮಾಡಿದ್ದಾರೆ. ಆ ಆಫೀಸಲ್ಲಿ ಎಲ್ಲವೂ ಸಂಗ್ರಹ ಮಾಡಿರ್ತಾರೆ, ತಾಂತ್ರಿಕ ಮಾಹಿತಿಯನ್ನು ಕೊಡ್ತಾರೆ, ಸೌಲಭ್ಯಗಳನ್ನು ಕೊಡ್ತಾರೆ. ರೈತರಿಗೆ ಕ್ಷೇತ್ರ ಮಟ್ಟದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಸಾಂಸ್ಥಿಕ ಇಲಾಖೆಯು ನಿಗದಿಪಡಿಸಿದ ಸಹಾಯಧನದಲ್ಲಿ ಬಿತ್ತನೆ ಬೀಜ ವಿತರಣೆ, ಸಾವಯವ ಕೃಷಿಗೆ ಉತ್ತೇಜನ, ಸಾವಯವ ಗೊಬ್ಬರ ಯೋಜನೆ ಎರಡು ಗೊಬ್ಬರ ಸಾವಯವ ಗೊಬ್ಬರ ವಿತರಣೆ, ಸಸ್ಯ ಸಂರಕ್ಷಣಾ ಯೋಜನೆಯಡಿ ರಿಯಾಯಿತಿ ದರದಲ್ಲಿ ಸಸ್ಯ ಸಂರಕ್ಷಣಾ ಉಪಕರಣ ಹಾಗೂ ಸಸ್ಯ ಸಂರಕ್ಷಣಾ ರಾಸಾಯನಿಕಗಳ ವಿತರಣೆ, ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ನಡಿ ಆಧುನಿಕ ಕೃಷಿ ತಾಂತ್ರಿಕತೆಗಳ ಪ್ರಾತ್ಯಕ್ಷಿಕೆ, ಮಣ್ಣಿನ ಸತ್ವ ಹೆಚ್ಚಿಸುವಿಕೆ ಯೋಜನೆಯಡಿ ಸಹಾಯಧನದಲ್ಲಿ ಲಘು ಪೋಷಕಾಂಶಗಳ ವಿತರಣೆ, SCP TSP ಯೋಜನೆಯಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ರೈತರಿಗೆ ಸಹಾಯಧನದಲ್ಲಿ ಸವಲತ್ತುಗಳ ವಿತರಣೆ, ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ವಿಮೆ ಯೋಜನೆಯಡಿ ಪ್ರಕೃತಿ ವಿಕೋಪಗಳಿಂದಾಗುವ ಬೆಳೆ ನಷ್ಟಗಳಿಗೆ ಪರಿಹಾರ ಒದಗಿಸುವುದು, ಕೃಷಿ ಪ್ರಶಸ್ತಿ ಆಯ್ದ ಬೆಳೆಗಳಲ್ಲಿ ಅಧಿಕ ಇಳುವರಿಗೆ ಪಡೆದ ರೈತರಿಗೆ ಪುರಸ್ಕಾರ ನೀಡಿ ರೈತರಿಗೆ ಸ್ಪರ್ಧಾ ಮನೋಭಾವ ತುಂಬುವುದು, ಕೃಷಿ ಸಂಸ್ಕರಣೆ ಯೋಜನೆಯಡಿ ದಾಲ್ ಮಿಲ್, ರಾಗಿ cleaning machine, pulveriser, chilli powdering machine, ಸಣ್ಣ ಯಂತ್ರಚಾಲಿತ ಎಣ್ಣೆ ಗಾಣ ಹಾಗೂ ಟಾರ್ಪಲಿನ್ ಸಹಾಯಧನ ವಿತರಣೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಜಮೀನಿನಲ್ಲಿ ಕಂದಕ ಬದುಗಳು ಹಾಗೂ ಕೃಷಿ ಹೊಂಡ ನಿರ್ಮಾಣಕ್ಕೆ ಆದ್ಯತೆ, ಆತ್ಮ ಯೋಜನೆಯಡಿ ಶೈಕ್ಷಣಿಕ ಪ್ರವಾಸ, ಕೃಷಿ ವಸ್ತು ಪ್ರದರ್ಶನ, ವಿಚಾರಗೋಷ್ಠಿಗಳು ಏರ್ಪಡಿಸುವಿಕೆ ಹಾಗೂ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ರೈತರನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡುವುದು. ಇವು ಪ್ರಮುಖ. ಇನ್ನು ಹಲವಾರು ಸ್ಕೀಮ್ಗಳಿರ್ತವೆ, ಹೊಸ ಹೊಸ ಸ್ಕೀಮ್ಗಳು ಬರ್ತಾ ಇದ್ದಾವೆ. ಹಳೆಯ ಕಾಲದ ಕೃಷಿ ಇಲಾಖೆ ಬೇರೆ ಇತ್ತು, ಈಗ ಬೇರೆ ಇದೆ. ರೈತರು ದಯವಿಟ್ಟು ಕೆಲವು ವಿಷಯಗಳು ತಿಳ್ಕೋಬೇಕು. ಈಗ FID ಅಂತ ಒಂದು ಇಂಪಾರ್ಟೆಂಟ್ ಎಲ್ಲ ಕಡೆಗೂ ಬರುತ್ತೆ. ರೈತರು ತಮ್ಮ ಪಾಣಿ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ತಗೊಂಡು ಹೋದ್ರೆ ತಮಗೊಂದು ನಂಬರ್ ಕೊಡ್ತಾರೆ. ಆ ನಂಬರ್ ತಗೊಂಡು ಯಾವುದೇ ಆಫೀಸು, ಯಾವುದೇ ಬ್ಯಾಂಕ್ ಎಲ್ಲೋದ್ರೆ ಒಂದು ನಂಬರ್ ಸಾಕು, ನಿಮ್ಮ ಅದ್ರಾಗ ಇತಿಹಾಸ ಎಲ್ಲ ಇರುತ್ತೆ.
ಹಳ್ಳಿ ರಸ್ತೆಗೆ ಬೀದಿ ದೀಪ ಅಳವಡಿಸುವುದು.
ಯಾವಲ್ಲೇ ಅಂತ ಹೇಳಿದ್ರೆ, ತಳಿ ರಸ್ತೆಯಿಂದ ಆ ಗೊಲ್ಲಳ್ಳಿ ರಸ್ತೆಗೆ ಆ ಹೆಣ್ಣು ಮಕ್ಕಳು ರಾತ್ರಿ ಹೊತ್ತು 7 ಗಂಟೆ 8 ಗಂಟೆ ಇಳಿದು ಹೋಗುವಾಗ ಅಲ್ಲಿ ಹಾವು, ಚೇಳು, ಆ ಮೊನ್ನೆ ಆನೆ ಬಂದಿತ್ತು, ಅದಕ್ಕೆ ಸಮಸ್ಯೆ ಇದೆ. ಅಲ್ಲಿವರೆಗೂ ಒಂದು 10 ಲೈಟ್ ಬೀಳ್ಬೋದು, 10 ಲೈಟ್ ಹಾಕ್ಕೊಟ್ಬಿಡಿ. ಅದನ್ನು ನೀವೇ ಮಾಡ್ಬೋದು, ನೀವೇ ಮಾಡ್ಬೋದು. ಈಗ ರಾಜಕಾಲುವೆಗಳು ಸಾಮಾನ್ಯವಾಗಿ ಒಂದು ಅರ್ಧ ತೆರವುಗೊಳಿಸಿದ್ದೀರಿ, ಇನ್ನೂ ಅರ್ಧ ಐತೆ. ರಾಜಕಾಲುವೆಗಳನ್ನ ತೆರವುಗೊಳಿಸಲಿಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ನೀವು ಪ್ರಸ್ತಾವನೆಯನ್ನು ದಯವಿಟ್ಟು ಸಲ್ಲಿಸ್ಬಿಡಿ. ಈಗ ನಾವು ದೂರದೃಷ್ಟಿ ಯೋಜನೆಯಲ್ಲಿ ಈಗ ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಕೆಲವು ಕೆರೆಗಳು, ಕುಂಟೆಗಳು ಮತ್ತು ಇದನ್ನೆಲ್ಲ ತೆರವು ಹೂಳು ತೆಗೆಸಿದ್ದೀರಿ, ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಆದರೆ ಈಗ ದೊಡ್ಡ ದೊಡ್ಡ ಕೆರೆ ಇದೆ, ವಣಕನಹಳ್ಳಿ ಕೆರೆ ಮತ್ತು ತೆರಗಳ್ಳಿ ಕೆರೆ, ಇದರಲ್ಲೆಲ್ಲ ಗಿಡಗಳು ಬೆಳ್ಕೊಂಡಿದೆ. ಅದನ್ನು ಕಟಾವು ಮಾಡಲಿಕ್ಕೆ ಅರಣ್ಯ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸ್ಬೇಕು. ಬಹುಶಃ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ರಿ, ಅವ್ರು ಏನು ಕೆಲಸ ಮಾಡಲಿಲ್ಲ. ಅದು ನಿಮಗೆ ಸಂಬಂಧಪಟ್ಟಿದ್ದು. ಏನು ಅಂತ ಹೇಳಿದ್ರೆ, ಆ ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ ನೀವು ಏನೆಲ್ಲ ಕ್ರಮ ತಗೊಂಡಿದ್ದೀರಿ ನಮಗೆ ಕಳಿಸ್ಕೊಡಿ, ನಾವು ಅದನ್ನು ಕಟಾವು ಮಾಡಿಸ್ತೀವಿ ಅಂತ ಅವ್ರು ಹೇಳ್ತಾರೆ. ಅದಕ್ಕಾಗಿ ನೀವು
ಕೇಳಿದೆ ಉಪಾಧ್ಯಕ್ಷರೇ, ನಾನು ಫಾರೆಸ್ಟಲ್ಲಿ ಹೋಗಿ ಕೇಳಿದೆ.
ಸಮಾಜ ಕಲ್ಯಾಣ ಇಲಾಖೆ ಬಂದಿಲ್ಲ. ನಮ್ಮ ಪಂಚಾಯಿತಿಯಲ್ಲಿ SC ST ಹಣ ದುರ್ಬಳಕೆ ಆಗಿದೆ, ಸರಿಯಾಗಿ ವಿನಿಯೋಗ ಆಗಿಲ್ಲ. ಅವರಿಗೆ ಆ ಹಣ ತಲುಪೋ ಥರ ಒಂದು ವ್ಯವಸ್ಥೆಯನ್ನು ಮಾಡಿ. ಈಗ SC ST ಹಣ ಅವ್ರಿಗೆ ಶೌಚಾಲಯ ಕಟ್ಟಲಿಕ್ಕೆ, ಯಾರಾದರೂ ಸತ್ತೋದ್ರೆ ಅವ್ರಿಗೆ ಮಣ್ಣು ಮಾಡಲಿಕ್ಕೆ, ವಿದ್ಯಾರ್ಥಿ ವೇತನ ಇಂಥದಕ್ಕೆ ದಯವಿಟ್ಟು ಬಳಸಿ. ಅದು ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ ಅಂತೇಳಿ ಇನ್ನು ಮುಂದೆ ಅವಕ್ಕೆ ಬಳಸುವಂಥ ಒಂದು ಕ್ರಮ ತಗೊಳ್ಳಿ. ಮತ್ತು ಜನರಲಲ್ಲಿ ಬಡವರು ಇದ್ದಾರೆ, BPL card ಯಾರ್ಯಾರಿಗಿದೆ, ಆ BPL card ಇರೋರು ಯಾರಾದರೂ ಸತ್ತೋದ್ರು ಬಡವರು ಅಂದರೆ ಅವರು ಕೂಡ ಒಂದು ಎಷ್ಟು 5,000 ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಇನ್ನು ಮುಂದೆ ಕೊಡಿ. ನಮಗೆ ಪೋಸ್ಟ್ ಆಫೀಸ್ ಕಟ್ಟಡ ಕೊಟ್ಟಿದ್ದೀರಲ್ಲ, ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್,
ಈಗ ಗೊಲ್ಲಳ್ಳಿ ಚೂಡನಹಳ್ಳಿ ಅಂಗನವಾಡಿ ಕಟ್ಟಡ ಅವರೇ ನಾವು ಪ್ರಸ್ತಾಪ ಮಾಡಿದ್ರು, ಅದು ಅನುಮೋದನೆಯನ್ನು ದಯವಿಟ್ಟು ಕಳಿಸ್ಕೊಟ್ಟು ಬಿಡಿ. ಈಗ ನಂದೊಂದು ನಿವೇದನೆ ಏನು ಅಂತ ಹೇಳಿದ್ರೆ, ಇದು DHO ಕಳಿಸ್ಬೇಕು. ಈಗ PHC ನಮಗೆ ಇಂಡ್ಲವಾಡಿ, ಈ ಗರ್ಭಿಣಿ ಮತ್ತು ಬಾಣಂತಿಯರು ಇಲ್ಲಿಂದ ಇಂಡ್ಲವಾಡಿಗೆ ಹೋಗ್ಬೇಕಾದ್ರೆ ಎಷ್ಟು ಒಂದು 10 ಕಿಲೋಮೀಟ್ರ್ ಆಗ್ತದೆ. ನಮಗೆ ಇಲ್ಲಿ ಆನೇಕಲ್ ಹತ್ರ ಅದಕ್ಕಾಗಿ ಇಲ್ಲಿನ ವ್ಯಾಪ್ತಿ ವಣಕನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರೇ ಗರ್ಭಿಣಿ ಬಾಣಂತಿಯರು ಅಥವಾ ಏನೇ ಇದ್ರು PHC ಎಲ್ಲ ಸೌಲಭ್ಯಗಳು ನಮ್ಗೆ ಆನೆಕಲ್ಲಿಗೆ ಬೇಕು. ನಮಗೆ ಹತ್ರ ಆನೆಕಲ್ಲಿದೆ. ಅದು ಯಾರು ಅವೈಜ್ಞಾನಿಕವಾಗಿ ಇಂಡ್ಲವಾಡಿ ಹತ್ರ ಇದೆ ಅಂತ ಹೇಳ್ಬಿಟ್ಟು ಇಂಡ್ಲವಾಡಿಗೆ ಹಾಕಿದ್ದಾರೆ. ಇಲ್ಲಿಂದ ಒಬ್ಬ ಬಾಣಂತಿ ಅಥವಾ ಬಸ್ರಿ ಅಲ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇರ್ತದೆ. ದಯವಿಟ್ಟು ಅದನ್ನು ಆನೆಕಲ್ಲಿಗೆ ಶಿಫ್ಟ್ ಮಾಡಿಕೊಡಿ ಅಂತೇಳಿ DHOಗೆ, ತಾಲೂಕು ಹೆಲ್ತ್ ಆಫೀಸರ್ಗೂ ಬರೀರಿ ಮತ್ತು DHOಗೂ ಬರೀರಿ. ಈಗ
ಅಂದರೆ ಸರ್, ಈಗ ಇಂಡ್ಲವಾಡಿಲಿ ಇದೆ.
ಇಂಡ್ಲವಾಡಿಲಿ ಇದೆ. ಈಗ ಗರ್ಭಿಣಿ ಬಾಣಂತಿಯರು ಹೋದ್ರೆ ಇಲ್ಲಿ ನೋಡೋದಿಲ್ಲ ಯಾರು, ಇಲ್ಲಿ ನೋಡಲ್ಲ, ಅವ್ರನ್ನ ಅಲ್ಲಿ ಹೋಗಿ ಅಂತ ಹೇಳ್ತಾರೆ.
ಇಲ್ಲಿ ನೋಡಲ್ಲ ಅಂತ.
ಇಲ್ಲಿ ತೊಂದರೆ ಆಗ್ತದೆ ಪಾಪ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಇನ್ನು ಆಟೋ ಮಾಡ್ಕೊಂಡು ಹೋಗ್ಬೇಕು. ಆಟೋಗೂ ಅಪ್ ಅಂಡ್ ಡೌನ್ ಎಷ್ಟು ಖರ್ಚಾಗ್ತದೆ.
ಬಸ್ಸುಗಳ ವ್ಯವಸ್ಥೆನೂ
ಬಸ್ ವ್ಯವಸ್ಥೆನೂ ಇಲ್ಲ.
ಆನೇಕಲ್ಲು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇಲ್ಲಿ ಅಕ್ಸೆಪ್ಟ್
ಮಾಡಲ್ಲ. ಅದಕ್ಕೆ ಇಲ್ಲಿ ಮಾಡಬೇಕು. ಆ ಹೆಲ್ತ್ ಆಫೀಸರ್ಗೆ, DHOಗೆ ಮತ್ತು ತಾಲೂಕು ಹೆಲ್ತ್ ಆಫೀಸರ್ಗೆ ಪತ್ರ ಬರೀರಿ. ನೆಕ್ಸ್ಟ್ ಅವ್ರಿಗೆ ನಾವು KDP meeting ಮಾಡಿದಾಗ ಅವ್ರನ್ನ ಬರ್ಲಿಕ್ಕೆ ಹೇಳಿ ಕಡ್ಡಾಯವಾಗಿ. ಈಗ ಒಂದು ಮಶಾಣಗಳದ್ದು ಒಂದು 2-3 ಹಳ್ಳಿದು ಸಮಸ್ಯೆ ಆಗ್ಬಿಟ್ಟಿದೆ. ಏನೋ ಜಮೀನು ಇರೋರು ಸತ್ತೋದ್ರೆ ತಗೊಂಡೋಗಿ ಹಾಕ್ಬಿಡ್ತಾರೆ. ಈಗ ಕೆಲವು ಹಳ್ಳಿಗಳಲ್ಲಿ ಮಶಾಣನೇ ಇಲ್ಲ, ಬಹಳ ಸಮಸ್ಯೆ ಆಗಿದೆ.
ನಮ್ಮೂರಲ್ಲೂ ಅಷ್ಟೇ ಸರ್, ಕೆಂಪು ಎಸ್ಸಿ ಅವ್ರಿಗೆ ಹಾಕ್ತಾರೆ, ನಮ್ಮೂರಿಗೆ ಸ್ಮಶಾನನೇ ಇಲ್ಲ.
ನೀವೇನ್ ಕೋರ್ಟ್ಗೆ ಹೋಗಿದ್ದೀರಾ ಅಂದ್ರೆ ಪಾಪ ಎಮ್ಮನ್ನ ಸಿಕ್ಕಾಪಟ್ಟೆ ಮಾತಾಡಿದ್ರು, ನಿಮ್ಗೆ ಅಷ್ಟು ಬುದ್ಧಿ ಇಲ್ದಿರ ಕೋರ್ಟ್ಗೆ ಹೋಗಿದ್ದೀರಾ ನೀವು, ಅದು ಹಂಗೆ ಹಿಂಗೆ ಅಂತ. ಅವರು ಸಾಹೇಬ್ರು, ಸೆಕ್ರೆಟರಿ ಸಾಹೇಬ್ರು ಇದ್ರು.
ಈಗ ನಿಮಗೆ
ವಾದ ಮಾಡ್ವಿ, ವಾದ ಮಾಡಿದ್ರೆ ಇಬ್ರು ಇಲ್ಲಪ್ಪ, ನಮ್ಗೆ ಉದ್ದೇಶ ಇಲ್ಲ ಅಂತ ಹೇಳಿದ್ರು. ಅಲ್ಲ ಮೇಡಮ್, ಒಂದು ಲೇಡೀಸ್ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಹೆಂಗೆ?
ಪಂಚಾಯತ್ 23-24ನೇ ಸಾಲಿನ ಗ್ರಾಮ ಸಭೆ ನಡೆದಿದೆ. ಅದು ಕಾರಣಾಂತರಗಳಿಂದ, ಮಳೆ ಬಂದಿದ್ದ ಕಾರಣಾಂತರದಿಂದ ನಾವು ಮೀಟಿಂಗ್ ಹಾಲಲ್ಲಿ ಮಾಡಬೇಕಾಯಿತು. ಹಾಗೆ ಗ್ರಾಮಸ್ಥರು ಸ್ವಲ್ಪ ಜನ ಪಾಪ ಮಳೆ ಕಾರಣದಿಂದ ಬರೋಕ್ಕಾಗಲಿಲ್ಲ. ಅಧಿಕಾರಿಗಳು ಸಹ ಬಂದಿದ್ರು, ಮತ್ತು ಮೆಂಬರ್ಗಳು ಎಲ್ಲರೂ ಸಹ ಇದ್ದು ಸಹಕಾರದಿಂದ ಗ್ರಾಮ ಸಭೆ ಚೆನ್ನಾಗಾಯಿತು. ಮತ್ತು ಏನು ಸಮಸ್ಯೆಗಳಿತ್ತು ಗ್ರಾಮಗಳಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಆಗಿರ್ಬೋದು, ಬೀದಿ ದೀಪದ್ದಾಗಿರ್ಬೋದು, ಮತ್ತು ಏನೀಗ ಹೊಸದಾಗಿ ಜಲಜೀವನ್ ಅಂತ ಮಾಡ್ತಾ ಇದ್ದಾರೆ, ಅದು ಕಳಪೆ ಕಾಮಗಾರಿ ಆಗಿರೋದ್ರಿಂದ ಈಗ ಯಾರು ಮಾದೇವಪ್ಪ ಸರ್ ಬಂದಿರೋದ್ರಿಂದ ಡೈರೆಕ್ಟ್ ಆಗಿ ಎಲ್ಲರೂ ಜನ ಅವ್ರ ಹತ್ರ ಕೇಳಿ ಸರಿ ಸರಿ ಆಗಿ ಮಾಡಿಸ್ಕೊಳ್ಬೇಕಾಗಿ ಅವ್ರು ಹೇಳಿದ್ದಾರೆ. ಮತ್ತೆ ಏನು ಕಾಮನ್ ಆಗಿ ಎಲ್ಲ ಜನಗಳಿಗೂ ನಾವೇನು ಬೀದಿ ದೀಪ ಮತ್ತೆ ಕುಡಿಯೋ ನೀರಿನ ಸಮಸ್ಯೆನೇ ತುಂಬಾ ನಮ್ಮ ಪಂಚಾಯತಿಯಲ್ಲಿದೆ. ಹೆಚ್ಚಾಗಿ ವಣಕನಹಳ್ಳಿ ಗ್ರಾಮದಲ್ಲಿ ಆಗಿರೋದ್ರಿಂದ ಪ್ರತಿಯೊಂದು ಮೆಂಬರ್ಗೂ ಸಹ ಹೇಳ್ತಾ ಇದ್ದಾರೆ, ಮೆಂಬರ್ ಹೇಳ್ತಾ ಇದ್ದಾರೆ ಏನಂತ, ನೀವೇನ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಗ್ರಾಮ ಪಂಚಾಯತಿನಲ್ಲಿ ವಣಕನಹಳ್ಳಿ ಜನಗಳಿಗೆ ನೀರು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ಕ್ರಮದಲ್ಲಿದ್ದೀವಿ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮಾದರಿ ಪಂಚಾಯತಿ ಮಾಡಬೇಕು ಅಂತ ಅರ್ಜಿ ಕೊಟ್ರೆ ಅಂತಾನೆ ಏನಿಲ್ಲ, ಅವ್ರು ಬಂದು ಹೇಳ್ಕೊಂಡ್ರೆ ಸಾಕು, ನಾವು ಹೋಗಿ ಅವ್ರು ಖುದ್ದಾಗಿ ಮಾಜರ್ ಮಾಡ್ಕೊ ಬರ್ತೀವಿ, ಏನ್ ಸಮಸ್ಯೆ ಇದೆ ಅಂತ ಹೋಗಿ ನಾವು ಸಮಸ್ಯೆನ ಬಗೆಹರಿಸ್ತೀವಿ.
ಕಾರಣಕ್ಕೆ ಸಂಬಂಧಪಟ್ಟಾಗೆ
ಅಂತೇಳಿ ಮಾಡಿದ.
ಅದು ನಾನು ಮನೆ ವಾರ್ಡ್ ಸಭೆಗೆ ಹೋದಾಗ ಅವ್ರು ಹೇಳಿದ್ದು ಅದನ್ನೇ ನಾನು ಹೇಳಿದ್ದು, ಒಬ್ಬರಿಂದ ಏನು ಆಗಲ್ಲ, ನೀವು ಗ್ರಾಮಸ್ಥರೆಲ್ಲ ಒಟ್ಟಿಗೆ ಬಂದು ಒಟ್ಟಿಗೆ ಏನೇ ಸಾಧನೆ ಮಾಡ್ಬೇಕಾದ್ರೆ ಒಟ್ಟಿಗೆ ಮಾಡಿ ಅಂತ ನಾನು ಹೇಳಿದೆ. ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ ನನಗೆ, ನಾನು ಒಗ್ಗಟ್ಟಲ್ಲಿ ಮಾಡಿ ಅಂತ ಹೇಳಿದೆ.